ಸ್ಟೇಷನ್ಗೆ ಫೋನ್ ಮಾಡೋದು ಕೂಡ ಯಾರು ಸೇವಾ ನಿರತೆ ಇದ್ದಾಳೆ ಇವಳೇ ಫೋನ್ ಮಾಡಿ ಸ್ಟೇಷನ್ಗೆ ಹೇಳೋದು, ಹೀಗೆ ಹೇಗೆ ಆಗಿದೆ, ಇಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಬಡ್ಡಿ ಕಟ್ಟಲಿಕ್ಕೆ ಕಟ್ಟಲಿಕ್ಕೆ ಹೋಗಿರ್ತಾರೆ, ಬರಬೇಕಾದ್ರೆ ಹೆಂಡತಿ ಒಳಗಿನ ಅಡಿಗೆ ರೂಮಲ್ಲಿ ಏನೋ ಪಕ್ಕಸಲ್ಲಿ ನೇತಾಡ್ತಾ ಇದ್ದಾಳೆ. ಏನಿಲ್ಲ ಅಂತ ಹೇಳಿದರೆ ಒಂದು ಮೂವತ್ತೆರಡು ಲಕ್ಷ ಜನ ಓಟ್ ಹಾಕಿದ್ರೇನೆ ಇವ್ರದ್ದು ಬಡ್ಡಿ ಅಸಲು ಎಲ್ಲವೂ ಮಣ್ಣಾಗ್ತದೆ, ಇದು ಖಂಡಿತ ಮಾತ್ರ. ಒಬ್ಬ ರಾಜಕೀಯದವ, ಒಬ್ಬ ಶಾಸಕಾಂಗ ಪಕ್ಷದಲ್ಲಿ ಎಲ್ಲ ಇರುವವನು ಅವನು ತಪ್ಪು ಮಾಡಿದರೆ ಅವನ ಮೇಲೆ ಎಫ್ ಐ ಆರ್ ಆಗಬೇಕು, ಕೇಸ್ ಆಗಬೇಕು, ಕಂಪ್ಲೇಂಟ್ ಆಗಬೇಕಾದ್ರೆ ರಾಜ್ಯಪಾಲರು, ರಾಷ್ಟ್ರಪತಿಗಳು ಅಂಕಿತ ಕೊಡಬೇಕು. ರಾಜಕೀಯದಿಂದ ಎಲ್ಲವೂ ಆಗ್ತದೆ, ರಾಜಕೀಯದಿಂದ ಎಲ್ಲವೂ ಆಗ್ತದೆ. ಇದೇ ಆರೋಪಿಗಳನ್ನು ಆರೋಪಿಗಳನ್ನು ರಕ್ಷಣೆ ಮಾಡಿದವರನ್ನು ರಕ್ಷಣೆ ಮಾಡುವುದು, ಇದು ಮಾತ್ರ ಆಗುದು. ನ್ಯಾಯ ಕೊಡಿಸಲಿಕ್ಕೆ ರಾಜಕೀಯದವರಿಂದ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಅದನ್ನು ಮುಚ್ಚಿಸಲಿಕ್ಕೆ ಅಂತ ಹೇಳಿಯೇ ಇಂಥವರನ್ನೆಲ್ಲ ರಾಜಕೀಯಕ್ಕೆ ಸೇರಿಸಿಕೊಂಡದ್ದು. ಯಾಕಂತ ಹೇಳಿದ್ರೆ ಹೆಚ್ಚು ಕಮ್ಮಿ ಸಿ ಬಿ ಐಲಿ ಕೂಡ ಒಳ್ಳೊಳ್ಳೆ ಅಧಿಕಾರಿಗಳು ಬಂದು ಏನಾದರೂ ಅನಾಹುತ ಮಾಡಿ, ಎಲೆಕ್ಷನ್ಗೆ ನಾನೇ ಅಭ್ಯರ್ಥಿ, ನಾನು ಏನಾದರೂ ಹೋಗಿ ಮಂಗ ಮಾಡ್ಬೋದು, ಅವರು ಕೂಡ ಬಂದಿದ್ರು ಮನೆಗೆ, ಸೌಜನ್ಯನ ಮನೆಗೆ ಬಂದು ಕೇಳಿದ್ದಾರೆ, ನೀವು ಇದಕ್ಕೊಂದು ಸೈನ್ ಮಾಡಿ ಕೊಡಿ, ನಾವೆಲ್ಲ ಕೇಸನ್ನು ನೋಡ್ಕೊಳ್ತೇವೆ ಅಂತೇಳಿ. ಶೃಂಗೇರಿಯಲ್ಲಿ ಒಂದು ಎರಡು ಘಟನೆ ಇದೆ. ಒಂದು ಘಟನೆಯಲ್ಲಿ ಅಂತೂ ಆ ಸೇವಾ ನಿರತೆ ಬಂದು ಮನೆಯಲ್ಲಿ ಆ ತಾಯಿಗೆ ಒಡೆದು ಆ ಸೇವಾ ನಿರತೆ ಎದುರುಗಡೆ ಹೋಗಿ ಆ ಹೆಂಗಸು ಆತ್ಮಹತ್ಯೆ ಮಾಡ್ಕೊಳ್ತದೆ. ಈ ಸೇವಾ ನಿರತೆ ಬಾಗಿಲು ಓಪನ್ ಇದ್ದುಕೊಂಡೇ ಆ ಸೇವಾ ನಿರತೆ ಎದುರುಗಡೆಯೇ ಆ ತಾಯಿ ಆತ್ಮಹತ್ಯೆ ಮಾಡ್ಕೊಂಡು ಕೊಂಡು ಸತ್ತೋಗ್ತದೆ. ಇದು ಎಫ್ ಐ ಆರ್ ಆಗಿದೆ ಈಗ ಶೃಂಗೇರಿ ಸ್ಟೇಷನಲ್ಲಿ. ಸ್ಟೇಷನ್ಗೆ ಫೋನ್ ಮಾಡೋದು ಕೂಡ ಯಾರು ಸೇವಾ ನಿರತೆ ಇದ್ದಾಳೆ ಇವಳೇ ಫೋನ್ ಮಾಡಿ ಸ್ಟೇಷನ್ಗೆ ಹೇಳೋದು, ಹೀಗೆ ಹೇಗೆ ಆಗಿದೆ, ಇಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ ಹೇಳಿ. ಅಲ್ಲಿಂದ ಪರಾರಿ ಆಗಿದ್ದಾಳೆ. ಪರಾರಿಯಾಗಿ ಹೋದವಳು ಎಲ್ಲಿಗೆ ಹೋಗಿದ್ದಾಳೆ, ಒಂದು ಒಂದೂವರೆ ತಿಂಗಳಿಂದ ಈಗ ಸಿಕ್ಕಿದ್ದಾಳ ಇಲ್ವಾ, ಜಾಮೀನಾಗಿದೆ ಅಂತ ಹೇಳ್ತಾರಂತೆ. ಮುಂದಿನ ದಿನಗಳಲ್ಲಿ ಅದನ್ನು ನಾವು ಅಲ್ಲಿಯ ಜನಗಳಿಂದ ಆಲ್ರೆಡಿ ಈಗ ನಾವು ಮಾಹಿತಿ ಪಡ್ಕೊಳ್ತಾ ಇದ್ದೇವೆ. ಅವರು ಹೇಳ್ತಾ ಇದ್ದಾರೆ ನಾವು ಇದನ್ನು ಬಿಡುವುದಿಲ್ಲ ಈ ಕೇಸನ್ನು ಅಂತ ಹೇಳಿ. ಅಲ್ಲಿ ಜನಗಳೀಗ ಒಗ್ಗಟ್ಟಾಗ್ತಾ ಇದ್ದಾರೆ. ಇನ್ನೊಂದು ಕೇಸಿನಲ್ಲಿ ಕೂಡ ಒಂದು ತಾಯಿ ಆತ್ಮಹತ್ಯೆ ಮಾಡ್ಕೊಳ್ತಾಳೆ, ಅದರಲ್ಲೂ ಕೂಡ ಇದೇ ರೀತಿ. ಅದರಲ್ಲಿ ಒಬ್ಬ ಹನ್ನೊ ಹನ್ನೊಂದನೇ ಕ್ಲಾಸಿನ ಒಬ್ಬ ಮಗ, ಇನ್ನೊಂದು ಒಂಬತ್ತನೇ ಕ್ಲಾಸಿನ ಒಬ್ಬ ಮಗ, ಗಂಡ ಇವರ ಬೆದರಿಕೆಗೆ ಎದುರಿ ಬಡ್ಡಿ ಕಟ್ಟಲಿಕ್ಕೆ ಕಟ್ಟಲಿಕ್ಕೆ ಹೋಗಿರ್ತಾರೆ. ಬರಬೇಕಾದ್ರೆ ಹೆಂಡತಿ ಒಳಗಿನ ಅಡಿಗೆ ರೂಮಲ್ಲಿ ಏನೋ ಪಕ್ಕಸಲ್ಲಿ ನೇತಾಡ್ತಾ ಇದ್ದಾಳೆ. ಆ ಒಂದು ದೃಶ್ಯವನ್ನು ಮೊನ್ನೆ ನಾನು ವಿಡಿಯೋದಲ್ಲಿ ನೋಡಿದೆ. ಹಾಗಾದರೆ ಈ ರಾಜ್ಯದಲ್ಲಿ ನಾವು ಹೇಳುವಂಥದ್ದು ಆರು ಸಾವಿರದ ಐನೂರ ಎಂಬತ್ತ ನಾಲ್ಕು ಈ ಬಡ್ಡಿ ದಂಧೆ ಇಂಥ ಸತ್ತವರ ಸಂಖ್ಯೆ. ಹೇಳೋದು ಆತ್ಮಹತ್ಯೆ, ಅರೇಂಜ್ಮೆಂಟ್ ಮಾಡೋದು ಇವರು ಹೋಗಿ ಕಟ್ಟಬೇಕು ಅಂತ ಹೇಳಿ.
ಅದು ಯಾವ ರೀತಿಯಲ್ಲಿ? ಒಂದು ರೀತಿಯಲ್ಲಿ ಬ್ರಿಟಿಷರ ಥರ ಆಗ್ತಾ ಇದೆ ಈ ದೇಶ ಅಂತ ಹೇಳಿದರೆ. ಬ್ರಿಟಿಷರು ಇನ್ನೂ ನಮ್ಮ ದೇಶವನ್ನು ಪೂರ್ತಿ ಬಿಟ್ಟು ಹೋಗಿಲ್ಲ, ಆ ರೀತಿಯ ಆಳ್ವಿಕೆ. ಯಾಕೆಂತ ಹೇಳಿದರೆ, ಒಂದು ಬಡ್ಡಿ ವಸೂಲು ಮಾಡಲಿಕ್ಕೆ ಅಲ್ಲೇ ಒಂದು ಗುಂಪನ್ನು ನಿರ್ಮಾಣ ಮಾಡೋದು, ಹತ್ತು ಹದಿನೈದು ಇಪ್ಪತ್ತು ಜನ ಬಡ್ಡಿ ತೆ ಸಾಲ ತಗೊಳ್ಳೋದು ಅವರೇ, ಬಡ್ಡಿ ವಸೂಲು ಮಾಡೋದು ಅವರೇ, ಅವರಿಂದಲೇ ಓಡಿಸುವುದು, ಅವರಿಂದಲೇ ಒಂದು ಮಾನಭಂಗ ಮಾಡಿಸುವುದು, ಅವರಿಂದಲೇ ಊರಿನಲ್ಲಿ ತೇಜೋವಧೆ ಮಾಡಿಸುವುದು, ಲಾಸ್ಟಿಗೆ ಆತ್ಮಹತ್ಯೆಗೆ ಪ್ರಚೋದನೆ ಕೊಡುವಂಥದ್ದು. ಆದರೆ ಇದು ಯಾವುದು ಈ ಸರ್ಕಾರಗಳಿಗೆ ಗೊತ್ತಾಗುವುದಿಲ್ಲ ಅಂತ ಹೇಳಿದರೆ, ಇದಕ್ಕೊಂದು ತಾರ್ಕಿಕ ಅಂತ್ಯವೇ ನೋಟದ ಮತದಾನ. ಎಲ್ಲ ನೋಟಕ್ಕೆ ಏನಾದರೂ ಓಟ್ ಹಾಕಿದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನನ್ನ ಲೆಕ್ಕದಲ್ಲಿ ಏನಿಲ್ಲ ಅಂತ ಹೇಳಿದರೆ ಒಂದು ಮೂವತ್ತೆರಡು ಲಕ್ಷ ಜನ ಓಟ್ ಹಾಕಿದ್ರೇನೆ ಇವ್ರದ್ದು ಬಡ್ಡಿ ಅಸಲು ಎಲ್ಲವೂ ಮಣ್ಣಾಗ್ತದೆ. ಇದು ಖಂಡಿತ ಮಾತ್ರ ನಾನು ಹೇಳುವಂಥದ್ದು. ನಿಮ್ಮ ಸತ್ಯ, ಈ ಸತ್ಯದ ಹೋರಾಟದಲ್ಲಿ ನಿಮ್ಮ ಓಟನ್ನು ಚಲಾವಣೆ ಮಾಡಿ, ನೋಟಕ್ಕೆ ಚಲಾವಣೆ ಮಾಡಿ, ನಿಮಗೂ ಕೂಡ ನ್ಯಾಯ ಸಿಗ್ತದೆ. ಬಡ್ಡಿಯೂ ಇಲ್ಲ, ಅಸಲು ಇಲ್ಲ, ಎಲ್ಲವೂ ಮನ್ನಾ ಮಾಡುವಂಥ ಒಂದು ವಾಸ್ತವ ಸ್ಥಿತಿ ನಿರ್ಮಾಣ ಆಗ್ತದೆ. ನಾನು ಹೇಳುವಂಥದ್ದು, ಈ ರಾಜ್ಯದ ಜನತೆ ಎಲ್ಲೆಲ್ಲಿ ಯಾರ್ಯಾರು ಪೆಟ್ಟು ತಿಂದಿರ, ಒಂದು ಎರಡು ಭಾಗದಲ್ಲಿ ಅಲ್ಲ, ಎಲ್ಲ ಕಡೆಗಳಿಂದ ಪೆಟ್ಟು ತಿಂದಿದ್ದೀರಿ ಇವರಿಂದಾಗಿ. ಇದಕ್ಕೆ ಎಲ್ಲ ಉತ್ತರವೇ ಈ ಒಂದು ಲೋಕಸಭಾ ಚುನಾವಣೆ. ಈ ಚುನಾವಣೆಯಲ್ಲಿ ನೀವೆಲ್ಲರೂ ಸೇರಿ ನಿಮ್ಗೇನೇನು ನೋವಾಗಿದೆ ಆ ನೋವನ್ನು ಈ nota ಓಟಿನ ಮುಖಾಂತರ ಮತದಾನ ಮಾಡಿ ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತೇನೆ ನಾನು. ನೋಡಿ, ಉದಾಹರಣೆಗೆ ನೀವು ಈಗ ರಾಜಕೀಯ ಪಕ್ಷಗಳ ಒಂದು ಅವರು ಏನೇನು ತಪ್ಪುಗಳನ್ನು ಮಾಡ್ತಾರೆ, ಅವರು ಯಾವುದೇ ತಪ್ಪುಗಳನ್ನು ಮಾಡಿದರೂ ಕೂಡ ಪಂಚಾಯತಿನಿಂದ ಹಿಡಿದು ಡಿಲ್ಲಿಯವರೆಗೆ ಸಹ ರಾಜಕೀಯದಲ್ಲಿ ಒಬ್ಬ ರಾಜಕೀಯದವ, ಒಬ್ಬ ಶಾಸಕಾಂಗ ಪಕ್ಷದಲ್ಲಿ ಎಲ್ಲ ಇರುವವನು ಅವನು ತಪ್ಪು ಮಾಡಿದರೆ ಅವನ ಮೇಲೆ ಎಫ್ ಐ ಆರ್ ಆಗಬೇಕು, ಕೇಸ್ ಆಗಬೇಕು, ಕಂಪ್ಲೇಂಟ್ ಆಗಬೇಕಾದ್ರೆ ರಾಜ್ಯಪಾಲರು, ರಾಷ್ಟ್ರಪತಿಗಳು ಅಂಕಿತ ಕೊಡಬೇಕು. ಆ ಈಗ ನಿಮಗೆ ಅನ್ಸೋದಿಲ್ವಾ? ಸೌಜನ್ಯನ ಕೇಸು ಕೂಡ ಸಿ ಬಿ ಐಯಲ್ಲಿತ್ತು. ಈಗ ಯಾರು ಅತ್ಯಾಚಾರ ಮಾಡಿದ್ದಾರೆ, ಅವರನ್ನು ಯಾರ್ಯಾರು ರಕ್ಷಣೆ ಮಾಡಿದ್ದಾರೆ, ಇಡೀ ಲೋಕಕ್ಕೆ ಗೊತ್ತಿರುವಂಥ ವಿಷಯ, ನಾನು ಹೆಸರು ಹೇಳಲಿಕ್ಕೆ ಹೋಗುವುದಿಲ್ಲ. ಈಗ ಅವರು ಕೂಡ ಒಂದು ರಾಜಕೀಯ ಪಕ್ಷದಲ್ಲಿ ರಾಜ್ಯಸಭಾ ಸದಸ್ಯರಾಗಿ ಕೆಲಸ ಮಾಡ್ತಾ ಇಲ್ವಾ? ಹಾಗಾದರೆ ಅವರನ್ನು ಒಂದು ದೇವಸ್ಥಾನದಲ್ಲಿದ್ದವರನ್ನು ರಾಜ್ಯಸಭಾ ಸದಸ್ಯ ಮಾಡಲಿಕ್ಕೆ ಕಾರಣ ಏನು? ಕಾರಣ ಏನು? ನಾವಿವತ್ತು ರಾಜಕೀಯ ಪಕ್ಷದಲ್ಲಿ ಈಗ ಓಟಿನ ಇದರಲ್ಲಿರುವಾಗ ನಾವು ಮಾತಾಡಲೇಬೇಕಾಗ್ತದೆ. ಮಾತಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಆಗುದಿಲ್ಲ. ಅದು ಒಂದು ಇಡೀ ಲೋಕವೇ ಒಂದು ಕೋಟಿ ಕೋಟಿ ಮಂಜುನಾಥನ ಅಣ್ಣಪ್ಪನ ಭಕ್ತರು ನಾವು. ಇಲ್ಲಿ ಇಷ್ಟಿಷ್ಟು ಧರ್ಮಸ್ಥಳದಲ್ಲಿ ಅನಾಚಾರ, ಅನಾಹುತ, ದಬ್ಬಾಳಿಕೆ, ಧಾರ್ಮಿಕ ಭಯೋತ್ಪಾದನೆ, ಬಡ್ಡಿ ದಂಧೆ, ಸರ್ಕಾರಿ ಭೂ ಹಗರಣ ಇದೆಲ್ಲ ಇದ್ದೇವೆ ಅಂತ ಹನ್ನೆರಡು ವರ್ಷದಿಂದ ಬೊಬ್ಬೆ ಆಗ್ತಾ ಇದ್ದೇವಲ್ಲ. ಈ ರಾಜಕೀಯ ಪಕ್ಷಗಳಿಗೆ ಅವರನ್ನು ರಾಜ್ಯಸಭಾ ಸದಸ್ಯ ಮಾಡಿ ಇಟ್ಟಿದ್ದಾರಲ್ಲ, ಯಾವ ಕಾರಣಕ್ಕೆ ಸ್ವಾಮಿ? ಇದೇ ಹೇಳೋದು ನೀವು. ರಾಜಕೀಯದಿಂದ ಹೇಳ್ತಾರಲ್ಲ, ರಾಜಕೀಯದಿಂದ ಎಲ್ಲವೂ ಆಗ್ತದೆ, ರಾಜಕೀಯದಿಂದ ಎಲ್ಲವೂ ಆಗ್ತದೆ. ಇದೇ ಆರೋಪಿಗಳನ್ನು ಆರೋಪಿಗಳನ್ನು ರಕ್ಷಣೆ ಮಾಡಿದವರನ್ನು ರಕ್ಷಣೆ ಮಾಡುವುದು, ಇದು ಮಾತ್ರ ಆಗುದು. ನ್ಯಾಯ ಕೊಡಿಸಲಿಕ್ಕೆ ರಾಜಕೀಯದವರಿಂದ ಖಂಡಿತವಾಗಿಯೂ ಸಾಧ್ಯ ಇಲ್ಲ, ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಸಾಧ್ಯ ಇರ್ತಿದ್ದೆ ಅಂತ ಹೇಳಿದ್ರೆ ಯಾವತ್ತು C B I case C B ಐಗೆ ಹೋದ್ಮೇಲೆ ಏನ್ ಕೆಲಸ ಆಗಿದೆ ಅಲ್ಲಿ? ಇಡೀ ಪ್ರಕರಣವನ್ನು ನಾಶ ಮಾಡಿ ಅವ್ರು ಏನು ಮಾಡಲಿಲ್ಲ. ಅಡಿಯಲ್ಲಿದ್ದ ಪೇಪರನ್ನು ಮೇಲ್ಗೆ ಇಟ್ಟದ್ದು, ಮೇಪ ಮೇಲಿನಲ್ಲಿದ್ದ ಪೇಪರನ್ನು ಅಡಿಗೆ ಇಟ್ಟದ್ದು. ಇನ್ನೇನು ಮಾಡಿದ್ದಾರೆ ಅವರು? ಏನು ಮಾಡಿದ್ದಾರೆ? ಎರಡು ಸಾಕ್ಷಿ ನಾಶ ಮಾಡಿದ್ದಾರೆ, ಎರಡು ಸಾಕ್ಷಿ ಸೇರಿಸಿದ್ದಾರೆ. ಅದು ಬಿಟ್ರೆ ಸಿ ಬಿ ಐ ತನಿಖೆ ಏನ್ ಮಾಡಿದೆ? ಅದನ್ನು ಮುಚ್ಚಿಸ್ಲಿಕ್ಕೆ ಅಂತ ಹೇಳಿಯೇ ಇಂಥವರನ್ನೆಲ್ಲ ರಾಜಕೀಯಕ್ಕೆ ಸೇರಿಸಿಕೊಂಡದ್ದು. ಯಾಕಂತ ಹೇಳಿದ್ರೆ ಹೆಚ್ಚು ಕಮ್ಮಿ ಸಿ ಬಿ ಐಲಿ ಕೂಡ ಒಳ್ಳೊಳ್ಳೆ ಅಧಿಕಾರಿಗಳು ಬಂದು ಏನಾದರೂ ಅನಾಹುತ ಮಾಡಿ ಇಂಥವ ಇದರಲ್ಲಿ ಆರೋಪಿ ಇದ್ದಾನಂತ ಹೇಳಿದ್ರೆ ನಾಳೆ ಕೊಂಡೋಗಿಬಿಟ್ರೆ ಅದಕ್ಕೆ ರಾಜಕೀಯದಲ್ಲಿ ಆದ್ರೆ ರಾಷ್ಟ್ರಪತಿದ್ದು ಅಂಕಿತ ಆಗ್ಬೇಕು, ರಾಜ್ಯಪಾಲರಿದ್ದ ಅಂಕಿ ಅಂಕಿತ ಆಗ್ಬೇಕು, ಏನಾದರೂ ತೇಪೆ ಹಚ್ಚುವ ಕೆಲಸ ಮಾಡ್ಬೇಕು ಅಂತ ಹೇಳಿ ಇದನ್ನೆಲ್ಲ ಮಾಡಿಟ್ಟಿರುವಂಥದ್ದು. ನಾವು ಅದಕ್ಕೋಸ್ಕರ ರಾಜಕೀಯವನ್ನು ನಂಬುವುದಿಲ್ಲ. ರಾಜಕೀಯ ಹಾಳಾಗಿ ಹೋಗಿದೆ, ಅದಕ್ಕೋಸ್ಕರ ನೋಟಕ್ಕೆ ಮತದಾನ ಮಾಡಿ ಅಂತ ಹೇಳುವಂಥದ್ದು. ಅದಕ್ಕೋಸ್ಕರ ನೋಟಕ್ಕೆ ಮತದಾನ ಮಾಡಿ. nota ಇಡೀ ಲೋಕದ ವಿಶ್ವದ ಕಣ್ಣನ್ನು ತೆರೆಸ್ತದೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಪಾಠ ಆಗಲಿ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಒಂದು ತಾಯಿಯಿಂದ, ಒಂದು ತಂಗಿಯಿಂದ, ಒಂದು ದೇವತೆಯಿಂದ ಪ್ರಾರಂಭ ಆಗಲಿ. ಅದಕ್ಕೆ ಹೇಳುವಂಥದ್ದು. ಉದಾಹರಣೆಗೆ ನಾವು ಹಳ್ಳಿಯಿಂದ ಹಿಡಿದು ಡೆಲ್ಲಿ ತನಕ ಹೋಗಿದ್ದೇವೆ. ಸಿಕ್ಕಿದೆ ನಮಗೆ ನ್ಯಾಯ ಹನ್ನೆರಡು ವರ್ಷದಲ್ಲಿ? ಸಿಗ್ಲಿಲ್ಲ. ಬೇಡ. ರಾಜಕೀಯ ಪಕ್ಷದವರೆಲ್ಲ ಸೇರ್ಕೊಂಡು ಹೇಳಿದ್ರು, ಇಲ್ಲಿ ಸುನೀಲ್ ಕುಮಾರ್ ಇರ್ಬೋದು, ಹರೀಶ್ ಪೂಜಾರ್ ಅವರು ಇರ್ಬೋದು, ಬಿ ಜೆ ಪಿಯ ಸಂಸದರು ನಳಿನ್ ಕುಮಾರ್ ಕಟೀಲ್ ಇರ್ಬೋದು, ಮೋದಿ ಕಡೆ ಕರ್ಕೊಂಡು ಹೋಗ್ತೇವೆ ಅಂತ ಹೇಳಿದ್ರು. ಇಲ್ಲಿಯ ಲೋಕಲ್ ಶಾಸಕರು ಹೇಳಿದ್ರು, ನಾವು ಬೆಂಗಳೂರಿಗೆ ಸಿದ್ದರಾಮಯ್ಯನವರಿಗೆ ಕ ಅಲ್ಲಿಗೆ ಕರ್ಕೊಂಡು ಹೋಗ್ತೇವೆ ಅಂತ ಹೇಳಿದ್ರು. ಇನ್ನೊಬ್ರು ಈ ಸಲದ ಚುನಾವಣೆಯಲ್ಲಿ ಒಬ್ರು ಏರು ಯಾರೊಬ್ರು ಎಂಥ ಶಾಮು ಸಂಘದ ಸ್ವಯಂ ಸೇವಕರು ಯಾರು ಶಾಮು ಅಂತ ಹೇಳಿ ಎಂಥ ಶಾಮು ಅಂತ ಇದ್ದಾರೆ ಅವರು, ಅವರು ಲೋಕಸಭಾ ಚುನಾವಣೆಗೆ ಎಲೆಕ್ಷನ್ಗೆ ನಿಲ್ಲುವವರು. ಅವರೊಂದು I P L ಅರ್ಜಿ ಹಾಕಿದ್ರಲ್ಲಿ ಕೋರ್ಟಲ್ಲಿ. ಅಲ್ಲಿ ಆಗ ಹೈಕೋರ್ಟ್ ಹೇಳಿತು, ಮನೆಯವರಿಗೆ ತಾಯಿಗೆ ಮಾತ್ರ ಅಧಿಕಾರ ಇರುವಂಥದ್ದು, ಯಾರು ವಾರಿಸ್ದಾರರು ಅವರಿಗೆ ಮಾತ್ರ ಅಧಿಕಾರ, ನಿಮಗೆ ಇಲ್ಲ ಅಂತ ಹೇಳಿ. ಅವರು ಕೂಡ ಈ ಮನೆಯವರನ್ನು ಮಂಗ ಮಾಡಲಿಕ್ಕೆ ಎಲೆಕ್ಷನ್ಗೆ ನಾನೇ ಅಭ್ಯರ್ಥಿ, ನಾನೇನಾದರೂ ಹೋಗಿ ಮಂಗ ಮಾಡ್ಬೋದು, ಅವರು ಕೂಡ ಬಂದಿದ್ರು ಮನೆಗೆ, ಸೌಜನ್ಯನ ಮನೆಗೆ ಬಂದು ಕೇಳಿದ್ದಾರೆ, ನೀವು ಇದಕ್ಕೊಂದು ಸೈನ್ ಮಾಡಿ ಕೊಡಿ, ನಾವೆಲ್ಲ ಕೇಸನ್ನು ನೋಡ್ಕೊಳ್ತೇವೆ ಅಂತೇಳಿ. ಒಂದು ವೇಳೆ ಅವ್ರ ಪುಣ್ಯಕ್ಕೆ ಆ ಕೇಸಿಗೆ ಏನಾದರೂ ಫೈಲ್ಗೆ ಸೈನ್ ಮಾಡಿ ಕೊಡ್ತಿದ್ರೆ ಇವತ್ತು ಸೌಜನ್ಯನ ತಾಯಿಗೆ ಅಲ್ಲಿ ಈಗ ಹೈಕೋರ್ಟಲ್ಲಿ ಕೇಸ್ ಹಾಕಿದ್ರಲ್ಲ, ಅದು ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಮಂಗ ಮಾಡಿಬಿಡ್ತಿದ್ರು ಇವರು.
ಇಂಥ ಜನಗಳಿದ್ದಾರೆ ಈ ರಾಜಕೀಯದಲ್ಲಿ. ಎಂತೆಂಥ ಪಾಪಿಷ್ಟರಿದ್ದಾರೆ ಗೊತ್ತಾ? ಎಂತೆಂಥ ಪಾಪಿಗಳಿದ್ದಾರೆ. ಇದನ್ನೂ ಕೂಡ ಮಾಡಿ ಆಗಿದೆ, ಇದನ್ನು ಕೂಡ ಮಾಡಿ ಆಗಿದೆ. ನಾನು ಅದಕ್ಕೆ ಹೇಳುವಂಥದ್ದು, ಇಲ್ಲಿ ಯಾರ್ದು ಸಪೋರ್ಟ್ ಇಲ್ಲ ನಮಗೆ. ಬರೀ ಬಾಯಲ್ಲಿ ಮಾತಾಡೋದು ಮಾತ್ರ, ಬಾಯಲ್ಲಿ ಮಾತಾಡೋದು, ದೇಶ ಕಟ್ತೇವೆ, ವಿಶ್ವಗುರು ಮಾಡ್ತೇವೆ, ಅದು ಬಿಟ್ಟರೆ ಇನ್ನೇನಿಲ್ಲ. ಇನ್ನು ಮತ್ತೆ ಹಿಂದೂ ಮುಸ್ಲಿಂ ಕ್ರೈಸ್ತರನ್ನೆಲ್ಲ ಒಡಿ ಮಾಡೋದು, ಅಲ್ಪಸಂಖ್ಯಾತರನ್ನೆಲ್ಲ ಬೇರೆ ಬೇರೆ ಮಾಡೋದು, ಇದು ಮಾತ್ರ ಬಿಟ್ಟರೆ ಯಾರಿಂದಲೂ ಈ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಾವು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನ್ಯಾಯ ಕೊಡಿಸ್ತೇವೆ, ಧರ್ಮವನ್ನು ಸ್ಥಾಪನೆ ಮಾಡ್ತೇವೆ. ಸನಾತನ ಹಿಂದೂ ಧರ್ಮದ ಅಳಿವು ಉಳಿವಿಗೆ ನಾವೆಲ್ಲರೂ ಒಟ್ಟಾಗಿ ದುಡಿತೇವೆ ನಾವು. ಇದು ನಮ್ಮ ಭರವಸೆ ಇರುವಂಥದ್ದು.